ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸೊ ಈಗ ಮತ್ತೆ ನಮ್ಮ ನಾರಾಯಣ್ ಸರ್ ಅವರು ಒಂದು ಸಿನಿಮಾ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಈಗ ಸೊಬಗು ಬಂತು ಯಾಕಂತಂದ್ರೆ ಶಶಿಕುಮಾರ್ ಸರ್ ವೇದಿಕೆ ಮೇಲಿದ್ದಾರೆ. ಒಂದು ಅತ್ಯದ್ಭುತವಾದಂತಹ ಗಳಿಗೆ ಅಂತ ಹೇಳ್ಬೋದು. ಈ ಒಂದು ಅವಾರ್ಡ್ ಯಾರಿಗೆ ಹಾಗಾದ್ರೆ?
Solur Narayan. Chitrasanthe special award goes to Solur Narayan.
Best actor male award ಅನ್ನ ಘೋಷಣೆ ಮಾಡುವಂತಹ ಸಂದರ್ಭ. ಈ ಒಂದು ಫಂಕ್ಷನ್ಗೆನೆ ಕಳೆ, ಈ ಒಂದು ಕಾರ್ಯಕ್ರಮಕ್ಕೆನೆ ಅಥವಾ ಈ ಅವಾರ್ಡ್ ಬಗ್ಗೆ ನಾನು ಹೆಚ್ಚಾಗಿ ಹೇಳೋದಿಲ್ಲ. ನಮ್ಮ ಚಿತ್ರಸಂತೆಯ ಸಂಪಾದಕರಾದಂತಹ ಗಿರೀಶ್. Thank you sir, congratulations simple Suni sir.
ಅವರಿಗೆ ಒಂದು ಸಹಾಯ ಮಾಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ.
ಸೊ ನಮ್ಮ ಹರೀಶ್ ಅವರು ಇದಕ್ಕೆ ನಾನು ನಿಮ್ಮ ವೇದಿಕೆ ಮುಖಾಂತರ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಈ ಕಲಾವಿದರು ಶಕ್ತಿಯಾಗಿದ್ದರೆ ಮಾತ್ರನೇ ಇಂಥ ಕಾರ್ಯಕ್ರಮಗಳು ಕರ್ನಾಟಕದಲ್ಲಿ ನಡೆಯೋದು. ಸೊ ಕನ್ನಡಿಗರು ಯಾವತ್ತೂ ಶಾಶ್ವತವಾಗಿ ಯಾವತ್ತೂ ಹೆಲ್ದಿಯಾಗಿರ್ಬೇಕು. ಎಸ್ಪೆಷಲಿ ನಮ್ಮ ಕನ್- ರಾಜಣ್ಣ ಅವ್ರು ಹೇಳಿದಂಗೆ ಅಭಿಮಾನಿಗಳ.
ಚಪ್ಪಾಳೆ ಬರಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಮಾಜಮುಖಿ ಕಾರ್ಯಗಳು ಇದೇ ರೀತಿಯಾಗಿ ಸಾಗಲಿ ಅಂತ ಕೇಳ್ಕೊಳ್ತೀನಿ sir. Thank you so much.
Thank you sir, thank you Jayaraj sir.
ಕಡೆಯಲ್ಲೇ ಮಾಡ್ತಾರೆ. ಅದ್ರ ಜೊತೆ ಚೇತನ್ ಅಂತ ಇನ್ನೊಬ್ರು ಬಂದಿದ್ದಾರೆ ಸರ್, ಅವರು ಬಿಲ್ಡರು. ಆ ಪುಸ್ತಕ ಏನಾದ್ರು ಎಷ್ಟು ಖರ್ಚಾಗುತ್ತೆ ನೀವು?
Supporting role best actor.
Congratulations sir.
ಆ ಸರ್ ಬಗ್ಗೆ ನಾವು ಅನು ಮೇಡಮು ಮತ್ತೆ ಶ್ರುತಿ ಮೇಡಮ್ ಬಂದು ಸರ್ ಬಗ್ಗೆ ಈಗ ಮಾತಾಡ್ಬೇಕು ಅಂತ ಕೇಳ್ತೀನಿ.
ಇದು ಇದು ತುಂಬಾ ಚೆನ್ನಾಗಿರೋದು.
ಯಾಕಂದ್ರೆ.
Blockbuster movie of the year.
Krishna Sarthak Bhima Krishna.
ಅಲ್ಲಿ ಜೋರಾದ ಚಪ್ಪಾಳೆ. Blockbuster movie of the year, Krishna Sarthak. Congratulations sir.
ಎಲ್ರಿಗೂ ನಮಸ್ಕಾರ. Thank you so much ಚಿತ್ರಸಂತೆ. ಎರಡು ಸಾವಿರದ ಇಪ್ಪತ್ತು ನಿಂತಹ ನನ್ನ ಪಾರ್ಟ್ನರ್ ಹಾಗೂ ಡಿಸ್ಟ್ರಿಬ್ಯೂಟರ್ ಜಗದೀಶ್.
Kalapathar cinema.
ತಂಡಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ನಾನು ರವಿ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಇವತ್ತು ಮಾತೇ ಸಾಲದು. ರವಿ ಸರ್ ನನಗೆ ಸುಮಾರು ಸಲ ಎಷ್ಟೋ ಒಳ್ಳೆಯದಾಗಲಿ.
Thank you so much Pavan sir, thank you so much ನಿಮಗೂ ಕೂಡ ನಮ್ಮ ವೇದಿಕೆಯಲ್ಲಿ ಭಾಗಿಯಾಗಿದ್ದಕ್ಕಾಗಿ. ಜ್ಯೋತಿ ಪ್ರಭು ಅವರು, ಜೆ ಪಿ ಜೆ ಪಿ.
ಅಣ್ಣ ಬರ್ಬೇಕಿತ್ತು. ಅಣ್ಣ ಫೋನಲ್ಲಿ ಒಂದೇ ಹೇಳಿದ್ರು, ಇಲ್ಲಪ್ಪ ನಾನು ಬರ್ತೀನಿ, ಇವತ್ತು ಬರೋಕ್ಕಾಗಲ್ಲ, ಅದಕ್ಕೆ ಮಗಳನ್ನ ಕಳಿಸ್ಕೊಡ್ತಿದ್ದೀನಿ ಅಂತಂದ್ರು. ತುಂಬಾ ಖುಷಿ ಆಯ್ತು. ಆ, ಎರಡು ವಿಚಾರ, ಶಿವಣ್ಣ ನಾನು ಇಂಡಸ್ಟ್ರಿಗೆ ಕಾಲಿಟ್ಟಾಗಿಂದಲೂ ನಮ್ಮ ಸಂಸ್ಥೆಗೆ ಜೊತೆಯಾಗಿದ್ದಾರೆ. ಅದು ತುಂಬಾ ನಾನು ಆಭಾರಿಯಾಗಿದ್ದೀವಿ. ಯಾಕಂದ್ರೆ ಅವರು ನಾವು ಯಾರು ಏನ್ ಕೇಳಿದ್ರು ಕ- ಸಿನಿಮಾಗೆ ಅಂದ ತಕ್ಷಣ ಆಯ್ತು ಮಾಡು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಇವತ್ತು ನಾವು ಆ, ಭೈರತಿ ಆ, ರಣಗಲ್ ಸಿನಿಮಾಗೆ ಅಣ್ಣನಿಗೆ ನಾವು ಪ್ರಶಸ್ತಿ ಕೊಡ್ತಾ ಇದೀವಿ. ಅಣ್ಣನಿಗೆ ಪ್ರಶಸ್ತಿ ಕೊಡೋಷ್ಟು ನಾವು ದೊಡ್ಡವರಲ್ಲ, ಬಟ್ ಏನಂತ ಅಂದ್ರೆ ಅದನ್ನ ಪ್ರೀತಿಯಿಂದ ಸ್ವೀಕರಿಸ್ತಾರಲ್ಲ, ಹಾಗಾಗಿ ನಮಗೆ ಅದರ ಭಾರ ಜಾಸ್ತಿ ಆಗುತ್ತೆ ಅಂತ ಆ, ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಆ, ಒಂದ್ ಎರಡು ಮಾತು.
ಆ, ನಮಸ್ಕಾರ ಎಲ್ರಿಗೂ. ಆ, ಅಪ್ಪ ಇವತ್ತು ಬರೋಕ್ಕಾಗಲಿಲ್ಲ, ಅವರು ಬೆಂಗಳೂರಲ್ಲಿ ಇಲ್ಲ. ಸೊ ಅವ್ರ ಕಡೆಯಿಂದ ನಾನು ಚಿತ್ರಸಂತೆಯವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಶಶಿ ಸರ್, ನೀವು ವೇದಿಕೆಯಲ್ಲಿ ಇದ್ದೀರಾ ಅಂತ ಅಂದ್ಮೇಲೆ ಆ, ನೀವು ಶಿವಣ್ಣ ಸುಮಾರು ಸಿನಿಮಾಗಳು ಮಾಡಿದ್ದೀರಾ. ಸೊ ಹಾಗಾಗಿ ಇಲ್ಲಿರೋ ಒಂದು ನಮ್ಮ ಆಡಿಯನ್ಸ್ಗೆ ನಿಮ್ಮ ಅವರ ಒಂದು ನೆನಪಿನಲ್ಲಿ ಉಳಿಯುವಂತ ಒಂದು ವಿಶೇಷವಾದ ಒಂದು ಸಂದರ್ಭ ಹೇಳಿದ್ರೆ ಚೆನ್ನಾಗಿರುತ್ತೆ.
ಏನ್ ಹೇಳಿದ್ರಿ it was, ಯಾಕಂದ್ರೆ ಶಿವಣ್ಣ, ನಾನು ಅಥವಾ ರಾಘಣ್ಣ ಇರಲಿ, ಅಪ್ಪು ಎಲ್ಲ ಜೊತೆ just we are all like more than colleagues ಅನ್ನೋದಕ್ಕಿಂತ we are like brothers ತರ ಇದ್ವಿ ನಾವು. ಇವತ್ತು ಅಷ್ಟೇ, ಶಿವಣ್ಣ ಆಗಲಿ ನಾವು ಜೊತೆಲಿ ಅಣ್ಣ ತಮ್ಮ ಥರ. ಅವ್ರ ಮನೆಗೆ ಹೋಗೋದಾಗ್ಲಿ, ಯಾವುದೋ ಒಂದು ಇದಿಲ್ಲ, ಫೋನ್ ಕಾಲ್ ಇಲ್ಲ. ಏ ಶಶಿ, ನಿನಗೇನು ಫೋನ್ ಅದು ಇದು ಅಂತ ಹೇಳಿ. So that we have a very helping nature. Therefore ಇವತ್ತು ಇಂಡಸ್ಟ್ರಿಯಲ್ಲಿ ಕೂಡ, ಇವತ್ತು ಇಂಡಸ್ಟ್ರಿಯಲ್ಲಿ ಇವತ್ತು ಸ್ಟಿಲ್ ಸಚ್ ಆಕ್ಟಿವ್ ಪರ್ಸನ್ ಅಂತ ಹೇಳಿದ್ರೆ, ನಾನು ಹೇಳ್ತಾ ಇದ್ದೆ, ಆ, ಅಮ್ಮ ಪಾರ್ವತಮ್ಮ ಅವರಿದ್ದಾಗ ಹೇಳ್ತಾ ಇದ್ದೆ, ಅಮ್ಮ ಶಿವಣ್ಣನ ಮಗಳೇನಾದ್ರು ಮದುವೆ ಆಗಿ ಅದು ಅವ್ನು ಶಿವಣ್ಣಗೆ ಏನಾದ್ರು ಮೊಮ್ಮಗು ಆದ್ರೂ ಕೂಡ, ಏ ನಿಮ್ ತಾತ ನೋಡ ಅಲ್ಲ ಶಿವರಾಜ್ ಕುಮಾರ್ ಅಂತ ಹೇಳುತ್ತೆ ಮಗು. ಯಾಕಂದ್ರೆ ಶಿವಣ್ಣ ಇವತ್ತು ಚಡ್ಡಿ ಹಾಕೊಂಡು, ನಿಕ್ಕರ್ ಹಾಕೊಂಡು, ಹಂಗೆ ಶಾರ್ಟ್ಸ್ ಅಲ್ಲಿ ಹಂಗೆ ಓಡಾಡ್ಕೊಂಡು ಓಡಾಡ್ಕೊಂಡು ಇರ್ತಾರೆ. So like that kind of ಬಹಳ ಪೆಕ್ಯುಲರ್ ಪರ್ಸನಾಲಿಟೀಸ್ ಹತ್ರ ನಾವು ನೋಡೋಕ್ ಸಾಧ್ಯ. ಎನಿವೇ, ಇನ್ನು ಚೆನ್ನಾಗಿ ದೇವರು ಶಿವಣ್ಣಗೆ ಒಳ್ಳೆ ಆರೋಗ್ಯ ಕೊಡಲಿ, ಅವ್ರ ಕುಟುಂಬದವ್ರಿಗೆಲ್ರಿಗೂ ಆ, ಆರೋಗ್ಯ ಜೊತೆಗೆ ಒಳ್ಳೆ ನೆಮ್ಮದಿ ಸುಖವಾಗಿ ಇರ್ಲಿ ಅಂತ ಒಬ್ಬ ಸಹೋದರನಾಗಿ, ಒಬ್ಬ ಕೊಲೀಗಾಗಿ ನಾನು ದೇವರನ್ನು ಬೇಡ್ಕೊತೀನಿ. Thank you very much.
Thank you, thank you Shashi sir.
Thank you Nivedita madam, ಈ ಒಂದು ಅವಾರ್ಡ್ ಅನ್ನ ತಂದೆಯವರ ಪರವಾಗಿ ಬಂದು ತೆಗೆದುಕೊಂಡಿದ್ದಕ್ಕಾಗಿ thank you so much. ಇನ್ನು ಮುಂದಿನ ಅವಾರ್ಡ್ ಮುಂದಿನ ಅವಾರ್ಡ್ ಅನ್ನ ಘೋಷಣೆ ಮಾಡುವಂತಹ ಸಂದರ್ಭ. Promising actor of the year award ಯಾರಿಗಿರಬಹುದು? Yes, promising year promising actor of the year award ಯಾರಿಗೆ ಅನ್ನೋದನ್ನ ನೋಡುವಂತಹ ಸಂದರ್ಭ. ಪ್ರಾಮಿಸಿಂಗ್ ಆಕ್ಟರ್ ಫಿಮೇಲ್ ಅನ್ನ ನೋಡಿದ್ವಿ, ಈಗ ಮೇಲ್ ಕ್ಯಾಟಗರಿಯಲ್ಲಿ ಒಂದು ಭರವಸೆಯ ನಟ ನಮ್ಗೆ ಸಿಗ್ತಾರೆ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ.
This promising actor of the year award goes to male, Mister Gauri Shankar. Gauri Shankar, please come.
ಬರ್ಲಿ ಒಂದು ಜೋರಾದ ಚಪ್ಪಾಳೆ ಗೌರಿ ಶಂಕರ್ ಅವರಿಗೆ. ಕೆರೆಬೇಟೆ cinema, Gauri Shankar, promising actor of the year award Gauri Shankar ಅವರಿಗೆ. Congratulation sir.
ಇವತ್ತಿಂದ ಮತ್ತೊಂದು ವಿಶೇಷ ಅಂದ್ರೆ ಈಗ.
Thank you so much Narayan sir, thank you so much, thank you. Arjun Palegar, ಮೂರು ಕಾಸಿನ ಕುದುರೆ ಸಿನಿಮಾ, ಈ ಸಿನಿಮಾಗೋಸ್ಕರ ಈ ಅವಾರ್ಡ್ ಸಿಗ್ತಾ ಇದೆ. ಕಂಗ್ರಾಚುಲೇಷನ್ಸ್ ಅರ್ಜುನ್ ಪಾಳೆಗಾರ್.
Thank you, Arjun sir. Best digital promoter in Sandalwood. Best digital promoter in Sandalwood award goes to
B K Naveen Kumar.
ಚಪ್ಪಾಳೆ ಮೂಲಕ ಸ್ವಾಗತ ಮಾಡೋಣ ನವೀನ್ ಕುಮಾರ್.
ವೀರು ಸರ್ ಒಂದು ಮಾತಾಡಬೇಕು ದಯವಿಟ್ಟು.
ತುಂಬಾ thanks Girish ಸರ್ಗೆ. ಸೊ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಒಂದು ಸಂತೆ ಹೋಗ್ತಿದ್ವಿ. ಸಂತೆ ಹೋದ್ರೆ ಏನೆಲ್ಲ ಸಿಗುತ್ತೆ ಅಂದ್ರೆ ಎಲ್ಲ ಸಿಗ್ತದೆ ಅಂತ ಹೇಳೋರು. ಆ ಥರ ನಮಗೆಲ್ಲ ಹೇಳ್ತಿದ್ರು. ಅದೇ ಥರ ಈ ಚಿತ್ರಸಂತೆಯಲ್ಲಿ ಏನಿಲ್ಲ ಹೇಳಿ, ಪ್ರತಿಯೊಂದು ಇದೆ. ಸೊ ಇಷ್ಟು ಜನ ಕನ್ನಡ ಅಭಿಮಾನಿಗಳ ಕರ್ಕೊಬಂದು ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಪ್ರತಿ ಹದಿಮೂರನೇ ವರ್ಷ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಥರ ನಮ್ಮದು company Venus Paradise Group of Companies ಅಂತ ಹೇಳಿ ಕಂಪ್ಲೀಟ್ ಫೈನಾನ್ಷಿಯಲ್ ಸೊಲ್ಯೂಷನ್ಸ್ ಕಂಪ್ಲೀಟ್ ಅಂದ್ರೆ ನಿಮಗೆ ಸ್ಟಾರ್ಟಿಂಗ್ ಒಂದು ಕೋಆಪರೇಟಿವ್ ಸೊಸೈಟಿ, ಮತ್ತೆ ರಿಯಲ್ ಎಸ್ಟೇಟ್, ಕನ್ಸ್ಟ್ರಕ್ಷನ್ಸು, ಸೊ ಹಾಗೆ ಟ್ರೇಡಿಂಗ್ ಸೊಲ್ಯೂಷನ್ಸು, ಮತ್ತೆ ಟೂರ್ಸ್ ಅಂಡ್ ಟ್ರಾವೆಲ್ಸ್, ಮತ್ತೆ ಹೆಲ್ತ್ ಕೇರ್, ಅಂದ್ರೆ ನಿಮ್ಗೆ ಇನ್ಶೂರೆನ್ಸಸ್ ಆಗಲಿ, ಟೋಟಲ್ ಒಂಬತ್ತು ಸೆಕ್ಟರ್ನ ನಾವು ಒಂದತ್ರ ತಗೊಂಡ್ಬಂದಿದ್ವಿ. ನಿಮ್ಗೆ ಏನ್ ಡೈಲಿ ನೀಡ್ಸ್ ಇರುತ್ತೆ ಅಷ್ಟು ನೀಡ್ಸ್ ಕಂಪ್ಲೀಟ್ ಒಂದೇ ಸೊಲ್ಯೂಷನ್ಸ್ ಇದೆ. ಕಂಪ್ಲೀಟ್ ಆಟೋಮೇಟೆಡ್ ಟ್ರೇಡಿಂಗ್ ಸೊಲ್ಯೂಷನ್ಸ್ ಕೊಟ್ಟಿದ್ವಿ. ನೀವೆಲ್ಲ ಅಷ್ಟೊಂದು ಕಷ್ಟಪಟ್ಟು ಹಣ ದುಡಿತೀರಾ, ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡ್ತೀರಾ, ಅದೆಲ್ಲ ಓಕೆ. ಆದ್ರೆ ನಿಮ್ದು ಹಣ ನಿಮ್ಮ ಹತ್ರ ಇಟ್ಕೊಂಡು ನಮ್ಮ ಸಾಫ್ಟ್ವೇರ್ ಬಳಸ್ಕೊಳ್ಳಿ. ಇದು ಆಲ್ರೆಡಿ ನಮ್ಗೆ ಮೋರ್ ದನ್ ಫೈವ್ ಇಯರ್ಸ್ ಇಂದ ಟೆಸ್ಟ್ ಮಾಡಿದ್ವಿ. ನಿಮ್ಮ ಪ್ರಿನ್ಸಿಪಲ್ ಯಾವುದೇ ಥರ ನೆಗೆಟಿವ್ ಹೋಗಕ್ ಬಿಡಲ್ಲ. ಅದರಿಂದ ನಿಮಗೆ ಮಿನಿಮಮ್ ಚಿಕ್ಕ ಚಿಕ್ಕದಾಗಿ ಪ್ಲಸ್ ಮಾಡ್ಕೊಂಡೇ ಹೋಗ್ತದೆ. ಈ ತರ ಎಲ್ಲ ಮಾಡಿದ್ವಿ. ನಿಮಗೆ ಕಂಪ್ಲೀಟ್ ಸೊಲ್ಯೂಷನ್ ಬೇಕಂದ್ರೆ ನಮ್ಮ Venus Paradise Group of Solution ಜೊತೆ ಬನ್ನಿ, ನೀವು ಕೈ ಜೋಡಿಸಿ ನಮ್ಮ ತಂಡದ ಜೊತೆ.
ಬರ್ಲಿ ಜೋರಾದ ಚಪ್ಪಾಳೆ.
ಸರ್, ನಾನು ಏಯ್ತ್ ಕ್ಲಾಸಲ್ಲಿದ್ದೆ ಸರ್. ಯಾರು ತಪ್ಪು ತಿಳ್ಕೊಬೇಡಿ, ಅಲ್ಲಿ ಕೂತಾಗೂ ಹೇಳ್ತಾ ಇದ್ದೆ, ಯಾವಾಗೂ ಹೇಳ್ತಾ ಇದ್ದೆ, ರಸಿಕರ ರಾಜ ದೇವರನ್ನೇ ಹೇಳ್ತೀವಿ, ತಪ್ಪು ತಿಳ್ಕೊಬೇಡಿ, ಇರೋದು ಹೇಳ್ತೀನಿ ಸರ್. ತುಟಿಗೂ ಮುತ್ತು ಕೊಡ್ಬೋದು ಅಂತ ಯಾರಾದ್ರೂ ಸಿನಿಮಾದಲ್ಲಿ ಕಲಿಸಿದ್ರೆ ಅದು ರವಿಚಂದ್ರನ್ ಮಾತ್ರ. ನಾವೆಲ್ಲ ತುಟಿ ತುಟಿ ಮುತ್ತು ಕೊಡ್ಬೋದು ಅಂತ ನಾವು ನೋಡಿದ್ದು, ಇಂಪ್ರೆಸ್ ಆಗಿದ್ದು ಸರ್ ತುಟಿನಲ್ಲಿ ಸರ್. ಟೇಸ್ಟ್ ನಾನು ಬಹಳಷ್ಟು ಸಿನಿಮಾಗಳು ನೋಡಿದ್ದೀನಿ, ಆ ಟೇಸ್ಟ್ ಇನ್ನೂ ಸಿಕ್ಕಿಲ್ಲ, ಆ ಟೇಸ್ಟ್ ಇನ್ನೂ ಬರಲ್ಲ ಸರ್. ಅದು ರವಿಚಂದ್ರನ್, ಅದು ರವಿಚಂದ್ರನ್, ಅದು ರವಿಚಂದ್ರನ್. Thank you sir.
One and only Ravichandran, ಯಾರು ಬೀಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ. ಅದು ಅವ್ರಿಗೆ ಅವರೇ ಸಾಟಿ. Thank you, thank you.
ಓಡಾಡ್ದವನು ಅಲ್ವಾ? ನಮ್ಮಪ್ಪ ರೇಂಜ್ ರೋವರ್ ಓಡಾಡ್ತಿದ್ದೆ ನನ್ನ, ಅಲ್ವಾ? ಇದು ಯಾವ್ದು ರೇಂಜ್ ರೋವರ್ ಇದು, ಅಲ್ವಾ? ಯಾವತ್ತಾದ್ರೆ ಈ ರೇಂಜ್ ಕಡಿಮೆ ಆಗಿದೆ ನಿನಗೆ, ಅಲ್ವಾ? ಅದರಿಂದ ನಾನು ರೇಂಜ್ ರೋವರು, ಇನೋವಾ, ಫೋರ್ಡು ಕಾರೆಲ್ಲ ಇಲ್ಲ. ಇವತ್ತಿಗೂ ಏಕಾಂಗಿ ಸ್ಯಾಂಟ್ರೋ ಕಾರ್ ಇಷ್ಟ, ಯಾವ ಕಾರ್ ಇಷ್ಟಪಟ್ಟಿಲ್ಲ ನಾನು. ಆಮೇಲೆ ಸ್ಟೇಜಲ್ಲಿ ಸ್ಟೇಜಿಗೆ ಬಂದ ತಕ್ಷಣ, ಎಂಟ್ರಿ ಕೊಟ್ಟ ತಕ್ಷಣ ನಿಮ್ಮ ಫಂಕ್ಷನ್ ಏನಾದರೂ ಸ್ವಲ್ಪ ಕೋಪಿಸ್ಕೊಳ್ಳಿ ನಗ್ನಗ್ತಾ ಕೂತಿದ್ದೆ ಅಂದರೆ ನಮ್ಮ ಅಪ್ಪನ ಫೋಟೋ ಕಾಣಿಸ್ತಾ ಇದೆ ನನಗೆ ಫಸ್ಟ್, ಆಯ್ತಲ್ಲ? ನೀವು ಅವ್ರಿಗೋಸ್ಕರ ಸಾಂಗ ಎಲ್ಲ ಬಂದ್ಬಿಡುತ್ತೆ ಜೊತೆ. ಅವ್ರು ನೋಡಿದ ತಕ್ಷಣ ಕಣ್ಣು ಎಲ್ಲ ಮನಸ್ಸೆಲ್ಲ ತುಂಬ್ಕೊಂಡ್ಬಿಡುತ್ತೆ. ನೀವು ಹಾಕಿದ ಅಷ್ಟು ಜನ ಅಲ್ಲಿ ಅವ್ರ ತೊಡೆ ಮೇಲೆ ಕೂತು ಬೆಳೆದವ್ ನಾನು. ಅಷ್ಟು ಜನ ನೀವು ಯಾರು ಪುಟ್ಟಣ್ಣ ಕಣಗಾಲ್ ಹಾಕಿದ್ರಿ, ರಾಜ್ಕುಮಾರ್ ಅವ್ರು ಹಾಕಿದ್ರಿ, ವಿಷ್ಣುವರ್ಧನ್ ಹಾಕಿದ್ರಿ, ಅಂಬರೀಷ್ ಶಂಕರ್ ನಾಗು, ಇಲ್ಲಿರೋ ನಾಗಾಭರಣ ಇರ್ಬೋದು, ಸುಂದರಾಜ್ ಇರ್ಬೋದು, ಗಿರಿಜಮ್ಮ ಇರ್ಬೋದು, ಇವರೆಲ್ಲ ತೊಡೆ ಮೇಲೆ ಕೂತು ಬೆಳೆದು ಇಷ್ಟು ದೂರ ಬಂದವನು ಎಲ್ಲರೂ. ಇವ್ರ ಮದುವೆಗೆ ಜಯಪುರ ಬಂದ್ರೆ ನಾನು ಚಿಕ್ಕ ಹುಡುಗ, ಲೋಕೇಶ್ ಅವ್ರು ಇಂಟ್ರೊಡ್ಯೂಸ್ ಮಾಡೋದು, ಲೋಕೇಶ್ ಅವ್ರ ತೊಡೆ ಮೇಲೆ ಕೂತಿರ್ತಿದ್ದೆ ನಾನು. ಸೊ ನಾನು ಏನಾದ್ರೆ ಕಲಾವಿದ ಆಗಿದ್ರೆ ಇವರೆಲ್ಲ ಸೋಕಿರೋದ್ರಿಂದ ನಾನು ಕಲಾವಿದ ಆಗಿರೋದು. ಯಾಕಂದ್ರೆ I am not a talented actor at all. ನಾನು ಯಾವತ್ತೂ ಟ್ಯಾಲೆಂಟಿಂದ ಹೋದನಲ್ಲ. I am a gifted actor. ಗೊತ್ತಿಲ್ಲ, I am a gifted person. ದೇವರು ನನಗೆ ವರ ಕೊಟ್ಟು ಅವನು ಆಯ್ಕೆ ಮಾಡಿದ್ದು ನನ್ನ ಸಿನಿಮಾಗೆ. ಸೊ ನಾನು ಸಿನಿಮಾಗೆ ಏನು ಮಾಡೋಕ್ಕಾಗ್ತದೆ ಅದು ಮಾಡ್ತಾ ಕೂತಿದ್ದೀನಿ ಇವತ್ತವರೆಗೂ. ಸ್ಟೇಜಲ್ಲಿ ಇನ್ನೊಂದು ದೊಡ್ಡ ಖುಷಿ ಕೊಟ್ಟಿದ್ದೆ ಏನು ಗೊತ್ತಾ? ನಾನು ತುಂಬ ಪ್ರೀತಿಸೋ ಇಬ್ರು ಹೆಣ್ಮಕ್ಳು, ಒಂದು ಅನುಪ್ರಭಾಕರ್, ಶ್ರುತಿ. ಇರ್ಲಿ ಇರ್ಲಿ, ಬಾ ಬಾ. ಎಲ್ಲ ನನ್ನ ಕಣ್ ಕಾಣಿಸೋಕೆ ಇದ್ರ ಮೇಲೆ ಅನುಪ್ರಭಾಕರ್ ಅನ್ಕೊಂಡಿದ್ದೀನಿ. ಇರ್ಲಿ, ನೀವು ಕೂಡ ಇದ್ರ ಇರ್ಲಿ, ನಮಗೆ ತೊಂದರೆ ಇಲ್ಲ. ಸೊ ಇವರು ಆಯ್ತಾ, ಇವರೆಲ್ಲ ಯಾವಾಗಲೂ ಅಂದ್ರೆ ನನ್ನ ಸಲಹೆ ಅಂತ ಏನ್ ಬೇಕಾದ್ರೆ ಹೇಳ್ತಾರೆ. ಏನ್ ಸರ್ ಮಾಡ್ತೀರಾ, ಇನ್ನೂ ಏನು ಮಾಡಿಲ್ಲ, ಪಿಕ್ಚರ್ ಮಾಡಿ, ಒಂದೊಳ್ಳೆ ಪಿಕ್ಚರ್ ಮಾಡಿ ಅನ್ನೋ ಭಯ ಅಧಿಕಾರ ಇದೆ ಅವರಿಗೆ. ಯಾವಾಗ ಬೇಕಾದ್ರೆ ಫೋನ್ ಮಾಡಿ ರಾತ್ರಿ ಹನ್ನೆರಡು ಗಂಟೆ ಬನ್ನಿ, ಅರ್ಜೆಂಟ್ ನಮ್ಮ ಹತ್ರ ಮಾತುಕತೆ ಮಾಡಬೇಕು ಅಂತ ಹೇಳೋ ಅಧಿಕಾರ ಇರೋದು ಇವರಿಬ್ಬರಿಗೆ. ಸೊ ಆ ಥರ ಅದರಿಂದ ನನಗೆ I always love this people. ಇವರಿಬ್ಬರನ್ನ stage ಮೇಲೆ ಕರೆಸಿ ಕೂರಿಸಿದ್ರಲ್ಲ, ಅವ್ರು ನನ್ನ ಬಗ್ಗೆ ಏನು ಮಾತಾಡೋದು ಬೇಡ, ನೀವು ನಕ್ಕಿದ್ರೆ ಸಾಕು, ಅವ್ರು ನಕ್ಕಿದ್ರೆ ಸಾಕು. ನಾನು ಯಾವಾಗ ಶ್ರುತಿ ಹೇಳ್ತಿದ್ದೆ, ಮೊನ್ನೆ ಬರ್ತ್ಡೇ ಕರೆದಾಗ ಎಲ್ಲೂ ಮಾತಾಡ್ಸ ಮಾತಾಡೋಕ್ಕಾಗಲಿಲ್ಲ ನಾನು. ಶ್ರುತಿ ಅವ್ರಿಗೆ ಎರಡೇ ಲೈನ್ ನಾನು ಹೇಳೋದು, ನಾನು ಎರಡೇ ಲೈನ್ ಬರ್ಕೊಂಡಿದ್ದೆ ಅವತ್ತು ನಿನ್ನ ಬಗ್ಗೆ ಮಾತಾಡಬೇಕು ಅಂತ. ನೀನೊಂಥರ ಬಡತನದ ನಗು ನಿಂದು, ಶ್ರೀಮಂತಿಕೆಯ ಅಳು ನಿಂದು. ಎಷ್ಟು ಅಳ್ತೀಯೋ ಅಷ್ಟು ಪ್ರೊಡ್ಯೂಸರ್ ದುಡ್ಡು ಮಾಡ್ತಾ ಇದ್ದೀನಿ. ಎಷ್ಟು ಖುಷಿ. ನಾನು ನೀನು ಬರ್ತಡೆ ಬರ್ತೀಯ ಅಂತ ನೀನು ಅನ್ಕೊಳ್ಳೋದೇ ತಪ್ಪು. ಫಸ್ಟ್ ಆಫ್ ಆಲ್ ಪೊನ್ನಂ ಪ್ರಭಾಕರ್ ನಾನು ಕರೆದು ಬರ್ತಾರ ಮಾಮ ಅಂತ ಅನ್ಕೊಳ್ಳೋದೇ ತಪ್ಪು. ಅವರು ಆರಾಮಾಗಿ ಕರೆದ್ರೆ ಎಲ್ಲ ಕೆಲಸ ಬಿಟ್ಟು ಹೋಗಿದ್ದೀನಿ ನಾನು. ಫಿಫ್ಟಿ ಇಯರ್ ಸೆಲೆಬ್ರೇಷನ್ ಅಂತ ನಾವಿಂದ ನೀನೇ ಸೆಲೆಬ್ರೇಟ್ ಮಾಡ್ತೇವೆ ಫಸ್ಟ್ ಆಫ್ ಆಲ್. ಸೊ ಹಾಗೆ ಆ ಥರ ಬಂದರೆ ನಿಮಗೂ ಅಷ್ಟೇ, ಹದಿಮೂರು ವರ್ಷದಿಂದ ನಿಮ್ಮನ್ನು ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್ ಅಂದ್ರೆ, ಸರ್ ಹದಿಮೂರು ವರ್ಷ ನಾವು ಸಿಕ್ಕಿಲ್ಲ, ಕನ್ನಡ ಇಂಡಸ್ಟ್ರಿ ಇದ್ದು ಹೋಗಿದ್ದು ಸಿಕ್ಕಿಲ್ಲ ಅಂದ್ರೆ ಏನು ಅರ್ಥ? ಸೊ ಅದಕ್ಕೆ ಬಂದಿದ್ದು ಕೂಡ. ಇಲ್ಲಿ ಬಂದ ತಕ್ಷಣ ಸುಂದರ ನೋಡಿದ ತಕ್ಷಣ ಖುಷಿ ಆಯಿತು. ಅವನು ನೋಡಿದ ತಕ್ಷಣ ಮಾಮ ರವಿ ಅಣ್ಣ ಅಂತ ಅವನು. ಅವ್ನು ನಲವತ್ತೈವತ್ತು ವರ್ಷದಿಂದ ಅದೇ ಭಾಷೆಯನ್ನು ಬಳಸೋದು. ಎಷ್ಟು ಸರಿ ಉಗಿಸ್ಕೊಂಡು ನನ್ನ ಅಂತ ಗೊತ್ತಿಲ್ಲ ಅವನು. ಆ ಥರ ಬಂದು. ಸೊ ಒಟ್ಟಲ್ಲಿ ಅವಾರ್ಡ್ ಅಂದ್ರೆ ನನಗೆ ಅವಾರ್ಡ್ ನನಗೆ ಅನ್ಸೋದು life time achievement, life time achievement ಅಂತ ಕೊಡ್ತಿರಲ್ಲ. ನಾನು ಇನ್ನೂ ಶುರು ರೀ, ನನಗೆ ಇನ್ನೂ ಲೈಫ್ ತುಂಬಾ ಇದೆ, ನಾನು ಇನ್ನೂ ತುಂಬಾ ಇದೆ. ಇವಾಗ ಇವಾಗ ಎರಡನೇ ಚಾಪ್ಟರ್ ಶುರು ಮಾಡಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಇಂದ ನೀವು ನನ್ನನ್ನು ಮತ್ತೆ ನೋಡ್ತಾರೆ, ಸ್ಟಾರ್ ಶುರು ಆಗುತ್ತೆ ನಂದು. ಯಾರಿಗೂ ಗೊತ್ತೇ ಇಲ್ಲ, ಸಿನಿಮಾ ಶೂಟಿಂಗ್ ನಡೀತಾ ಇದೆ, ಯಾರಿಗೂ ಇವತ್ತು ಬಾಯಿನೂ ಬಿಟ್ಟಿಲ್ಲ ನಾನು. ಯಾಕಂದ್ರೆ ಬಾಯಿ ಬಿಟ್ಟ ತಕ್ಷಣ ಏನ್ ಮಾಡ್ತಾ ಇದ್ದೀರಾ, ಎಲ್ಲಿ ಮಾಡ್ತಾ ಇದ್ದೀರಾ, ಹೇಗ್ ಮಾಡ್ತಾ ಇದ್ದೀರಾ. ನಾನು ಆಸ್ ಯೂಶುವಲ್ ಮುನ್ನೂರ ಐವತ್ತು ದಿವಸ ಶೂಟಿಂಗ್ ಮಾಡಿದ್ದೀನಿ ಒಂದು ಸಿನಿಮಾ, ಇನ್ನೂ ಮುಗಿಸಿಲ್ಲ ನಾನು. ಸೊ ಇದನ್ನ ಪದೇ ಪದೇ ಹೇಳಿದ್ರೆ ಈಗಿರೋ ಮೀಡಿಯಾಗಳು ಸೇರ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಅಷ್ಟು ಕ್ವಶನ್ಗಳು ಬೇಡ, ಯಾವ ಕ್ವಶನ್ ಬೇಡ, ಯಾರು ಹೇಳೋದು ಬೇಡ. ಸೊ ಅದು ಸಿನಿಮಾ ರೆಡಿ ಆಗಿದ್ದ ದಿವಸ ನೆಕ್ಸ್ಟ್ ಇಯರ್ ತಂದು ಜಾನ್ವರಿ ಫೋರ್ಟೀನ್ ಕೊಡ್ಬೇಕು ಅಂತ ತುಂಬಾ ಮನಸ್ಸಲ್ಲಿ ಆಸೆ ಇದೆ. I am God the crazy ಅಂತ ಮಾಡಿದ್ದೀನಿ, ಅದು ಬರುತ್ತೆ ಅಂತ ninety nine percent January fourteen ಕೊಡ್ತೀನಿ. ಅಕಸ್ಮಾತ್ ಹೆಚ್ಚು ಕಡಿಮೆ ಒಂದು ಎರಡು ವಾರ ಹೆಚ್ಚು ಕಡಿಮೆ ಬರ್ಬೋದೇ ಹೊರತು ಸಿನಿಮಾ ಅಂತ ರೆಡಿ ಆಗೋಯ್ತದು. ಅದರಲ್ಲಿ ಇನ್ನೊಂದು ಸಿನಿಮಾನ ಶುರು ಮಾಡಿದ್ದೀನಿ ಈಗ, ಅದು ಒನ್ ಶಾಟ್ ಸಿನಿಮಾ ಅಂತ. ಅಂದ್ರೆ ತರ್ಟಿ ಮಿನಿಟ್ಸ್ ಆದ್ಮೇಲೆ ಇಡೀ ಸಿನಿಮಾ ಒನ್ ಶಾಟ್ ಅಲ್ಲಿ ಹೋಗುತ್ತೆ. ಸೊ ಅದು ಅದು ರೆಡಿ ಮಾಡ್ತಾ ಇದ್ದೀನಿ. ನನಗೆ ಇವತ್ತು ಡೇ ನೈಟ್ ಶೂಟಿಂಗ್ ಮಾಡೋದು ಹುಚ್ಚಿಟ್ಬಿಟ್ಟಿದೆ ಮತ್ತೆ. ಅದು ಮೊದಲನೇ ಸರಿ ಹುಚ್ಚಿತ್ತಲ್ಲ ನನಗೆ. ನನಗೆ ಇವಾಗ ಅನ್ಕೊಂಡ್ರೆ ಸಿನಿಮಾ ಶುರು ಮಾಡ್ತಿದ್ದೆ ನಾನು. ನನ್ನ ಜೀವನ ಎಲ್ಲ ಸಕ್ಸಸ್ ಆಗಿದ್ದು ಇಂಟ್ಯೂಷನ್ ಮೇಲೆ. ಇಂಟ್ಯೂಷನ್ ನನಗೆ ಇವಾಗ ಅನ್ಸುತ್ತೆ ಏನೋ ಮಾಡಬೇಕು ಅಂತ, ಅದು ಮಾಡಿದಾಗೆಲ್ಲ ಗೆದ್ದಿದ್ದೀನಿ. ನಾನು ಪ್ರಶ್ನೆ ಹಾಕೊಂಡು ಕೂತ್ರೆ ಸಿನಿಮಾ ಪ್ರೇಮಲೋಕ ಮಾಡ್ಬೇಕಾದ್ರೆ ನಮ್ಮ ಅಪ್ಪ ಒಂದು ಪ್ರಶ್ನೆ ಕೇಳಿದ್ರೆ ಆ ಸಿನಿಮಾ ಆಗ್ತಿರ್ಲಿಲ್ಲ. So I believe in what my intuition says. ನಾನು ಎರಡೂವರೆ ಮೂರು ವರ್ಷದಿಂದ I am all the time alone. ನನ್ನ ಜೊತೆ ಇರೋದು ಶಿವ ಒಬ್ಬನೇ, ನನ್ನ ಸುತ್ತ ಶಿವ ಇದ್ದಾನೆ, ನನ್ನ ಜೊತೆ ಆ್ಯಪ್ ಇದೆ, ಆ್ಯಪಲ್ಲೇ ಮ್ಯೂಸಿಕ್ ಮಾಡ್ತೀನಿ, ಆ್ಯಪಲ್ಲೇ ಕತೆ ಬರ್ತೀನಿ, ಪ್ರತಿಯೊಂದು ಆ್ಯಪ್ ನಾನು ಒಬ್ಬನೇ ಕೂತ್ಕೊಂಡು ಮಾಡ್ತೀನಿ ಇವತ್ತು. ಸೊ ಅಷ್ಟು ಆ್ಯಪ್ಗಳು ನನ್ನ ಜೊತೆ ಸಹಾಯ ಮಾಡ್ತಾ ಕೂತಿದೆ. ಏ ನಾನು ಬಳಸ್ದಂಗೆ ಇನ್ನೊಬ್ರು ಬಳಸ್ತಾರೆ ಅನ್ನೋ ಗೊತ್ತಿಲ್ಲ, ಅದನ್ನ ನೀವು ಬಂದಾಗ ಸಿನಿಮಾ ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ. ಒಟ್ಟು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡು ತುಂಬಾ ಖುಷಿ ಕೊಟ್ಟಿದ್ದು ಪುನೀತ್ ರಾಜ್ಕುಮಾರ್ ನನಗೆ ಬಳಸ್ಕೊಂಡಿರೋದು ಇವಾಗ. ಹೌದು, ಎಲ್ಲರ ಮನೇಲಿ ಪುನೀತ್ ರಾಜ್ಕುಮಾರ್ ಅಲ್ಲ, ಪುನೀತ್ ರಾಜ್ಕುಮಾರ್ ಆಲ್ರೆಡಿ ಮನಸ್ಸಲ್ಲಿದ್ದಾರೆ ಎಲ್ಲರೂ. ಪ್ರತಿಯೊಂದು ಅಪ್ಪುಗೆಯಲ್ಲಿ ಪುನೀತ್ ಇರ್ತಾನೆ ಅಂತ ನಾನು ನಂಬಿರೋದು. ಇವನೊಬ್ಬನೇ ನನ್ನ ತೊಡೆ ಮೇಲೆ ಕೂತ್ ಬೆಳೆದಿದ್ದು, ಮಿಕ್ಕಿದ ಎಲ್ಲಾ ತೊಡೆ ನಾನು ಕೂತಿದ್ದೆ. ಸೊ ಒಂಥರ ಖುಷಿ ಆಯ್ತು ಸೀಯಿಂಗ್ ಆಲ್ this. ನಾಗಭರಣನ ನೋಡಿ ತುಂಬಾ ದಿವಸ ಆಗೋಯ್ತ್ರಿ. ನಾವು ಸಿನಿಮಾ ಇಂಡಸ್ಟ್ರಿ ಏಕಾಂಗಿ ಅಂತ ಸಿನಿಮಾ ಮಾಡಿದ್ಮೇಲೆ ನಾನು ಥಿಯೇಟರ್ ಜನ ಕೇಳಿದೆ, ಒಂದ್ಸರಿ ಪ್ರೆಸ್ಸರೆಲ್ಲ ಮನೆಗೆ ಬಂದಿದ್ರು, ಏಕಾಂಗಿ ಸುಮಾರು ಆಗೋಯ್ತು, ಎಲ್ಲ ಪ್ರೆಸ್ಸರು ಜನ ಎಲ್ಲ ಬಂದು ಕೂತಿದ್ರು. ಇಲ್ಲಿ ನೋಡ್ರಿ ನನ್ನ ಫ್ಯಾನ್ಸ್ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಏಕಾಂಗಿ ಅಂತ ತಕ್ಷಣ ಥಿಯೇಟರ್ ಒಬ್ಬನೇ ಬಿಟ್ಟು ಹೊರಟೋದ್ರು ಇವರೆಲ್ಲ. ನನ್ನ ನನ್ನಷ್ಟು ಫ್ಯಾನ್ಸ್, ಅವನಷ್ಟು ಫ್ಯಾನ್ಸ್ ಯಾರೂ ಇಲ್ಲ ಅಂತ ಹೇಳಿದೆ ನಾನು. ಸೊ ಹಂಗೆ ಜೀವನನ ಸ್ಪೋರ್ಟಿವ್ ಆಗಿ ತಗೊಂಡು ಖುಷಿ ಖುಷಿಯಾಗಿ ತಗೊಂಡು, ಸೋತ್ರು ಸರಿ ಗೆದ್ದರು ಸರಿ, I think we have to do our job. ಇಲ್ಲಿ everybody has seen ups and downs in their life. ಯಾರು ಏನು ಎಲ್ಲ ಸಾಲಿಡಾಗಿ ಬಂದವರಲ್ಲ ಅಲ್ವಾ? ಇವ್ರು ಬಿಡದೆ ರೇಟ್ಸಾ? ಇವ್ರು ನಾಗಮಣ್ಣ ಸಿನಿಮಾ ನೋಡು, ರಾತ್ರಿ ಫೋನ್ ಮಾಡಿದ್ದೀನಿ ನಾನು ಇವ್ರಿಗೆ, ಸಿನಿಮಾ ಏನು ಸಿನಿಮಾ ಮಾಡಿದೆ ಕಣೆ ನೀನು ಅಂತ ಫೋನ್ ಮಾಡಿದೆ ನಾನು ಇವ್ರಿಗೆ. So we all been friends together, but friendship ಇಲ್ಲ ನಮ್ಮಲ್ಲಿ. ನಾವೆಲ್ಲ ಫ್ರೆಂಡ್ಸ್ ಅಷ್ಟೇ, ಫ್ರೆಂಡ್ಶಿಪ್ ಇಲ್ಲ. ಯಾವ ಹತ್ರ ಫ್ರೆಂಡ್ಶಿಪ್ ಇಲ್ಲ ಇಲ್ಲಿ. ಯಾರು ಯಾರು ಸೇರಲ್ಲ. ದೂರಲ್ಲೆಲ್ಲ ಈ ಥರ ಫಂಕ್ಷನ್ ಬಂದಾಗ ಸೇರ್ತೀವಿ ನಾವೆಲ್ಲರೂ, ಹಾ ಹಾ ಹೋ ಅಂದ್ಬಿಟ್ಟು ಏನೋ ಮಹಾ ದೊಡ್ಡ ಅಷ್ಟೇ, ಆಯ್ತಾ? ಸೊ ಹಂಗೆ ಸುಮ್ಮನೆ ನಾಟಕ, ಅದು ನಾಟಕ ಮಾಡ್ಕೊಂಡು ಬೆಳೆದ್ಬಿಟ್ಟಿವಿ ಎಲ್ಲರೂ. ಅಲ್ಲ, ನಾಟಕ ಅಂದ್ರೆ ಅದೊಂಥರ ಒಳ್ಳೆ ನಾಟಕ, ಅದು ಕೆಟ್ಟ ನಾಟಕ ಅಲ್ಲ, ಅರ್ಥ ಆಯ್ತಾ? ಕೆಲವು ಸರಿ ಅನ್ಕೋಬೇಕು ಅಲ್ವಾ? ನೋಡು, ಅವನೇ ನಗ್ತಾನೆ, ಹ್ಞೂ ಅಂತ ನಗ್ತಾವನು. ನೀನ್ಯಾಕೆ ಅವ್ನು ಬೇಜಾರು ಮಾಡ್ತೀಯ? ಕರೆಕ್ಟಾ ಇಲ್ವಾ? ಅಲ್ಲ ಚ ನೀನು ಎಳೆಯೋಕ್ಕಾಗುತ್ತೆ ನಿನ್ ತೂಕ ಅಲ್ಲಿ? ಏನ್ ಸರ್?
ಅವ್ರು ಹೇಳಿದ್ದು ಸರಿ ಇದೆ. ನಾಟಕ ರಿಯಲ್ ಅಲ್ಲ.
ಒಟ್ಟಲ್ಲಿ ನನಗೆ ಇನ್ನೊಂದು ಖುಷಿ ಆಯ್ತು ಸರ್, ಎಲ್ಲ ಯಂಗ್ಸ್ಟರ್ಸ್ ತುಂಬ ಜನ ಪ್ರೊಡ್ಯೂಸರ್ಸು, ಯಾರು ನಮ್ಮ ಭೀಮಾ ಪ್ರೊಡ್ಯೂಸರ್ಸು, ಯಾರೋ ಒಂದಷ್ಟು ಜನ ಅವ್ರಿಗೆಲ್ಲ ಅವಾರ್ಡ್ ಕೊಟ್ಟು ಖುಷಿ ಆಯ್ತು. ಅವ್ರು ಸಕ್ಸಸ್ ಮಾಡಿಬಿಟ್ಟಿದ್ದಾರೆ, ಅದಕ್ಕೊಂದು ಸಕ್ಸಸ್ ಕೊಟ್ಟು ನನಗದು ಖುಷಿ. ನಾನು ಯೂಶಲಾಗಿ I love to see people are succeeding and you always fight for cinema. Fight ಮಾಡ್ತಾ ಇರ್ಬೇಕು, ಸೋಲ್ತೀವಿ ಗೆಲ್ತೀವಿ ಎಲ್ಲ ಪಾರ್ಟ್ ಆಫ್ ಲೈಫ್, ಅದು ಇಷ್ಟ ನನಗೆ. ಆ್ಯಂಡ್ ನೀವು ಸತತ ಹದಿಮೂರು ವರ್ಷದಿಂದ ಮಾಡ್ತಾ ಕೂತಿದ್ರಲ್ಲ with no benefits from other side, I don't know, ಇವರೆಲ್ಲ ಸ್ಪಾನ್ಸರ್ ಮಾಡಿರ್ಬೇಕಲ್ವಾ ಸರ್? ಮಾಡಿದಾರೆ ಅವ್ರು. ನಮಗೊಂದು ಐದು ಲಕ್ಷ ಕೊಡ್ತೀನಿ ಅಂದ್ರಲ್ಲ, ನಿಜನ ಸುಳ್ಳ ಸರ್ ಅದು? ಶೋ ಅಲ್ಲಿ ಹೇಳಿದ್ರಲ್ಲ.
ಅಲ್ಲ, ಅಲ್ಲಿ ಹೇಳಿದೀನಿ.
ಹಾಂ ಹಾಂ ಹಾಂ
ಈಗ ಒಂದ್ ಮಾತು ಹೇಳಿದ್ರಲ್ಲ, ನಾಟಕ ಮಾಡಲ್ಲ ಅಂತ. ಅಲ್ಲ, ನಾ ರೀಲ್ ಲೈಫ್ ಬೇರೆ, ರಿಯಲ್ ಲೈಫ್ ಬೇರೆ. ನಾವು ರಿಯಲ್ ಲೈಫ್ ಅಲ್ಲಿ ಮಾತಾಡ್ತಾ ಇದೀವಿ, ರಿಯಲ್ ಆಗೇ ಇದೀವಿ. ರೀಲ್ ಆಗೋದು ಬೇಡ. ಕೊಡ್ತೀವಿ ಅಂತ ಹೇಳಿದ್ಮೇಲೆ ಕೊಡ್ತೀವಿ.
ನಾನು ಇನ್ನೂ ಕಳಿಸಿಲ್ಲ ನಿಮ್ಮದು, ಕೇಳ್ಬಿಟ್ಟು ನಾನು ಹೇಳ್ತೀನಿ ಕಳ್ಸೋಣ ಅಂತ. ಇರಲಿ, ಅದೇ ತೊಂದರೆ ಇಲ್ಲ ಸರ್. ನಿಮ್ಮ ಹತ್ರ ಯಾವಾಗ ಬೇಕಾದ್ರೆ ಇಸ್ಕೋಬೋದು ಅಂತ ನಂಬಿರೋದು ನಾನು, ಅದೇ ತೊಂದರೆ ಇಲ್ಲ.
ಖಂಡಿತ ಆ ಪ್ರೀತಿ ವಿಶ್ವಾಸ ಇದ್ದೇ ಇದೆ.
ಇನ್ನೇನು ಇನ್ನೇನು ಅನಂತ್ ಬರ. ಇವನಿಂದ ಸಿನಿಮಾ ಇಂಡಸ್ಟ್ರಿ ಯಾವ ಫಂಕ್ಷನ್ ನಡೆಯೋದಿಲ್ಲ. ಆದರೂ ನನ್ನ ಮದುವೆಗೆ ಒಂದು ಒಳ್ಳೆ ಫಿಟ್ಟಿಂಗ್ ಇಟ್ಟ ಇವನು. ಎಷ್ಟು ಚೆನ್ನಾಗಿ ಫಿಟ್ಟಿಂಗ್ ಇಟ್ಟ ಅಂದರೆ, ನಮ್ಮ ಭಾವನ ಹೋಗಿ ಎಬ್ಬಿಸ್ಬಿಟ್ಟ. ನೀನಾಗಿ ಮುಂದೆ ಕೂತಿದ್ದ, ಹಿಂದೆ ಹೋಗಿ ಅಂತ. ನಮ್ಮ ಭಾವ ಇವತ್ತರೆಗೂ ಮಾತಾಡ್ಸಲ್ಲ ಇವ್ನು ಮಾಡಿದ ಕೆಲಸ ಅಂತ. ಒಳ್ಳೆ ಗಿಫ್ಟ್ ಕೊಟ್ಟ ಇವನು ನನಗೆ, ಸಖತ್ ಗಿಫ್ಟ್ ಕೊಟ್ಟ. ನಮ್ಮ ಅಕ್ಕ ಹತ್ತು ಸೀನೆಲ್ಲ ಮಾಡಿ, ಎಂತ ಚೆನ್ನಾಗಿ ಮಾಡ್ತೀಯ ಒಂದೊಂದ್ಸರಿ ಫಂಕ್ಷನ್ ಅಲ್ಲಿ ನೀನು, ಚೆನ್ನಾಗಿ ಮಾಡ್ತೀಯ, ಏನು ಮಾಡೋಕ್ಕಾಗುತ್ತೆ ಒಂದೊಂದ್ಸರಿ. ನಮ್ಮ ಸಿಸ್ಟರ್ ಹಸ್ಬೆಂಡ್ ನಮ್ಮ ಭಾವ ಇದ್ರಲ್ಲ, ಫ್ರಂಟಲ್ಲಿ ಕೂತಿದ್ರು, ಹೋಗಿ ಎಬ್ಬಿಸ್ಬಿಟ್ಟ, ಹಿಂದೆ ಹೋಗಿ ಅಂತ. ಅವ್ರು ಇಡೀ ಫಂಕ್ಷನ್ ಗಲಾಟೆ ಮಾಡಿ ನಮ್ಮ ಸಿಸ್ಟರ್ ಹತ್ತು ಚೆನ್ನಾಗಿ ಮಾಡಿದೆ ಫಂಕ್ಷನ್ ಚೆನ್ನಾಗಿ ಮಾಡಿದೆ. ಇರ್ಲಿಲ್ಲ ಅದೆಲ್ಲ ನಡೆಯುತ್ತೆ ಕಣ ಲೈಫಲ್ಲಿ. ನಾನೇ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ, ಪಾರ್ಟ್ ಆಫ್ the function.
ಅಣ್ಣ, ಇನ್ನೊಂದು ರಿಕ್ವೆಸ್ಟ್. ಇದೇ ವೇದಿಕೆಯಲ್ಲಿ ಹರೀಶ್ ರಾಜ್ ಅವ್ರು ಹುಷಾರಿಲ್ಲ. ಸೊ ಹಾಗಾಗಿ ಹೊಸಕೋಟೆ ಹರೀಶ್ ರಾಜ್ ಅವರು ನಮ್ಮ ಹೊಸಕೋಟೆ ಜಯರಾಜ್ ಅವರು ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ ಐರನ್ಗೆ. ಅವ್ರಿಗೊಂದು ಮಾತು. ಅಣ್ಣ ಬನ್ನಿ ಅಣ್ಣ ಒಂದು ನಿಮಿಷ. ಹಾಗೆ ವಿಮಾನದಿಂದ ಈಗ ಜಸ್ಟ್ ರಿಷಿ ಇಳಿದ್ಬಿಟ್ಟು ಬಂದ್ರು. ರಿಷಿ ಬನ್ನಿ, ರಿಷಿ ರಿಷಿ ಬನ್ನಿ.
Yeah yeah no problem. Okay, thank you. Yeah yeah ಇಲ್ಲ, ಇದು ಉಗ್ರವತಾರ ಫಿಲ್ಮ್ ಹಾಡಿದು. ಆ, ಹೇಗೆ ಬರ್ತಾಳೆ ನೋಡು ಗುಮಾನಿ ಗುಮಾನಿ. ಅದು ಪ್ರಿಯಾಂಕ ಮ್ಯಾಮ್ ಬರ್ಬೇಕಿತ್ತು, ಬಂದಿಲ್ಲ, ಅವ್ರಿಗೋಸ್ಕರ ಈ ಹಾಡು. ಹೆಂಗ್ ಬರ್ತಾಳ್ ನೋಡೋ ಗುಮಾನಿ ಗುಮಾನಿ, ಕೈಯ ಸನ್ನೆ ನೋಡೋ ಗುಮಾನಿ ಗುಮಾನಿ, ಬರ್ತಾಳ್ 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 ಬರ್ತಾಳ್.
ಆಕ್ಚುಲಿ ಪ್ರಿಯಾಂಕಾ ಮೇಡಮ್ ಬರ್ಬೇಕಾಗಿತ್ತು, ಅಲ್ಲಿ ಟ್ರಾಫಿಕ್ ಅಲ್ಲಿ ಸಿಗಾಕೊಂಡ್ಬಿಟ್ಟಿದ್ರು. It was my dream to have Priyanka madam here because Ravi sir was also there.
Best singer female award, congratulations madam.
Sir, ಈ ಸಂದರ್ಭದಲ್ಲಿ ನಮ್ಮ ಮಂಡ್ಯದ ಪವನ್ ಗೋಲ್ಡನ್ ಡೈಮಂಡ್ಸ್ ಮಾಲೀಕರಾಗಿರ್ತಕ್ಕಂಥ ಪವನ್ ಸರ್ಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಂಡ್ಯದಲ್ಲಿ ಹೊಸದಾಗಿ ಶೋರೂಮ್ ಉದ್ಘಾಟನೆ ಆಗಿದೆ. ಮತ್ತೆ ನಮ್ಮ ಆ, ಸಾಯಿ ಸರವಣ ಸರ್ಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಅವ್ರನ್ನ ಟಿವಿನಲ್ಲಿ ನೋಡ್ತಾ ಇದ್ವಿ. ನಾವು ಕೂಡ ಈಗ ಒಂದು ಸಂಸ್ಥೆನಲ್ಲಿ ಕೆಲಸ ನಿರ್ವಹಿಸ್ಕೊಂಡು ಮಾಡ್ತಾ ಇದ್ವಿ. ಯಾಕಂದ್ರೆ ಒಂದು ಶೋರೂಮ್ ನಡೆಸೋದು ಎಷ್ಟು ಕಷ್ಟ ಅಂತ ತಮ್ಮೆಲ್ರಿಗೂ ಗೊತ್ತು. ಇಂಥದ್ರಲ್ಲೂ ಚಿನ್ನ ಆ, ಅದು ಏ- ಏನೇ ಮಾಡಿದ್ರು ಚಿನ್ನದ ರೇಟ್ ಪ್ರತಿನಿತ್ಯ ಜಾಸ್ತಿ ಆಗ್ತಾ ಇರ್ತದೆ ವಿನಃ ಏನೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಚಿನ್ನದ ಮೇಲೆ, ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ಮತ್ತೆ ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯಲ್ಲಿ ನಮ್ಮ ಕಲ್ಲಳ್ಳಿನಲ್ಲಿ ಮಂಡ್ಯದಲ್ಲಿ ಹೊಸದಾಗಿ ಬ್ರಾಂಚ್ ಮಾಡಿದೀವಿ, ಪವನ್ ಗೋಲ್ಡನ್ ಡೈಮಂಡ್ಸ್ ಅಂತ. ದಯಮಾಡಿ ನೀವು ಮಂಡ್ಯ ಕಡೆ ಬಂದಾಗ ವಿಸಿಟ್ ಮಾಡಿ ಅಂತ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಗಿರೀಶ್ ಸರ್ಗೆ ಮತ್ತೆ ಸಂಜಯ್ ಸರ್ಗೆ ಎಲ್ರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ company M D Pavan sir ಇಲ್ಲಿ ಇದ್ದಾರೆ, ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ, ಇಡೀ ನನ್ನ ಟೀಮ್ ಮೆಂಬರ್ಸ್ ರಘು ಮತ್ತೆ ಅರುಣೇಶ್ ಎಲ್ರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much sir. Thank you sir.
Thank you sir, thank you, all the very best.
Thank you so much everyone. Sir, ನಮ್ದೊಂದು ಟೀಮ್ಗೆ ಒಂದು ಅಪ್ರಿಸಿಯೇಷನ್. ಯಾಕಂದ್ರೆ ಇಂಥ ಒಂದು ದೊಡ್ಡ ಇವೆಂಟ್ ಮಾಡ್ಬೇಕಂದ್ರೆ ಕನಿಷ್ಠ ಒಂದ್ ತಿಂಗಳಿಂದ ಒಂದ್ ನೂರು ಜನ ಕೆಲಸ ಮಾಡಿದ್ದಾರೆ. ಬಟ್ ಎಲ್ಲರೂ ಎಲ್ಲೆಲ್ಲೆಲ್ಲೋ ಇದ್ದಾರೆ. ಸೊ ಅಲ್ಲಿಂದ ನಾನು ಇಲ್ಲಿಂದ ತುಂಬ ಹೃದಯ ಒಂದು ಧನ್ಯವಾದ ಹೇಳ್ತೀನಿ. ಬಟ್ ಸದ್ಯಕ್ಕೆ ಇಲ್ಲಿ ನಮ್ಮ ಟೀಮ್ ಯಾರ್ಯಾರು ಅವ್ರೆಲ್ಲ ವೇದಿಕೆ ಮೇಲೆ ಕರಿತೀನಿ. ದಯವಿಟ್ಟು ಯಾರು ಯಾರ್ಯಾರೆಲ್ಲ ವೇದಿಕೆ ಮೇಲೆ ಬರಬೇಕು. ಓಕೆ, ನಮ್ಮ production partner is Infinity Productions. Raju, Infinity Productions ಅವರಿಗೆ ಒಂದು ವಿಶೇಷ ಪುರಸ್ಕಾರ ನಮ್ಮ ಕಡೆಯಿಂದ.
ಹಾಗೆ ಪೂಜಾ ಸೆಂಥಿಲ್.